ಯಾವನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಬೇಕಾಗ್ತದೆ. ಎಚ್ಚರ
ಎತ್ತರ! ನನಗೆ ಎತ್ತರ ಹೇಳುವ ಬಂಡ ಬಡ್ಡಿಯ ಮಗನೇ, ನಿನ್ನಂತ ಏಳಿಯ ಕೈಯಿಂದ ರುಂಡ ಕತ್ತರಿಸಿಕೊಳ್ಳುವ ಚಂಡ ನಾನಲ್ಲ. ಗಂಡದೆಯ ಪುಂಡ ಹುಲಿಯಾಗಿ ನಿನ್ನ ರುಂಡ ಹರಿದು ತಿನ್ನುವ ಗಂಡ ಹುಲಿ ನಾನು.
ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡು ಗಲಿಯಾಗಿರುವ ಈ ಪುಂಡ ರೌಡಿ ರಾಜನ ರುಂಡ ಆರಿಸುವ ಗಂಡು ಯಾವನಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಬೆಲೆ ಬೀಸಬೇಕೆಂಬುದು ಈ ಖತರ್ನಾಕ್ ಕಳ್ಳ ನಾಯಕನಿಗೆ ಚೆನ್ನಾಗಿ ಗೊತ್ತು. ಇಲ್ಲಿಂದ ಸುಮ್ಮನೆ ಹೊರಟೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲ ಲುಚ್ಚ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ.
ವಿಕ್ರಮ ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿಯಾದರೂ ಬದುಕಿಕೋ, ಇಲ್ಲದಿದ್ದರೆ ಇದೇ ಸುಡುಗಾಡಿಗೆ ಎತ್ತಬೇಕಾಗ್ತದೆ ನಿನ್ನ ಕೆಟ್ಟ ಶರೀರವನ್ನು.
ಲೇ ರೌಡಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿಯೆಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದಾದರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗೋದು ನಿನ್ನ ರಕ್ತದ ಕಾಲುವೆ.
ನನ್ನ ರಕ್ತದ ಕಾಲುವೆ ಹರಿಸಲು ನಿನ್ನಿಂದ ಆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನೀನೇ ನಾನೇ ದೊರೆ ಎಂದು ಪರಿಹರಿಸಿಕೊಳ್ಳುವ ನಿಮ್ಮಂತ ಕಠಿಣ ನನ್ನ ಮಕ್ಕಳನ್ನು ನನ್ನ ಕಾಲ ಕೆಳಗೆ ಹಾಕಿ ಪಾತಾಳ ರಾಜ್ಯಕ್ಕೆ ತುಳಿದು ಬಿಡುವ ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು.
ಪಾತಾಳ ಲೋಕಕ್ಕೆ ತುಳಿಯುತ್ತೇನೆಂದು ಶಕ್ತಿಯಿಂದ ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ಎತ್ತ ತಂದೆ ತಾಯಿಯನ್ನು ಕತ್ತರಿಸದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಜೋಕೆ.
ಲೇ ರೌಡಿ ರಾಜ, ನನ್ನ ಎತ್ತ ತಂದೆ ತಾಯಿಯರ ಕತ್ತರಿಸಿದ ನೆನಪು ಇಂದು ತೆಗೆದರೆ ನಿನ್ನನ್ನು ಈಗಿಂದೀಗಲೇ ಕತ್ತರಿಸಿ ಕಬಾಬು ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರುವ ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕೆಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಬಂಡರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ, ನಿಮ್ಮಂತ ಪುಂಡರ ರುಂಡ ಆರಿಸಿ ಈ ಬ್ರಹ್ಮಾಂಡದಲ್ಲಿ ಊಟು ಹಾಕದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ರಣ ವಿಕ್ರಮನೇ ಅಲ್ಲ.
ಏ ರೌಡಿ ರಾಜ, ಸುಮಾರು ಬಂದ್ರೆ ಆರಿ ಹೋಗ್ತೀಯ, ನನಗೆ ಎದುರಾದರೆ ಸತ್ತು ಹೋಗ್ತೀಯ. ಬರ್ತೀನಿ ಮಗನೇ, ಹುಷಾರ್.
ಹೋಗು ಹೋಗು ರಣವಿಕ್ರಮ, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ಗತಿ ನಾನು ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಚಾಮೆ ಸಕ್ಕರ್ ನೈ ಮಿಲತೋ ಪೀನೆ ಕೆ ಲಿಯೇ ಕ್ಯಾ ಮಜಾ, बेड में लड़की नहीं मिला तो सोने के लिए क्या मजा।